ಇವತ್ತಿನ ಆಶ್ಚರ್ಯ ಹೇಳ್ತೀನಿ ನಿಮ್ಗೆ. ಒಂದೇ ತಾಯಿ ಹೊಟ್ಟಿಲಿಂದ ಮೂರು ಮಂದಿಯಿಂದ ಗಂಡಸು ಮಕ್ಕಳನ್ನ ಹುಟ್ಟ್ಯಾರ. ದೊಡ್ಡವನು ದೊಡ್ಡ ಶ್ರೀಮಂತ ಅದನ, ಎಲ್ಲಕ್ಕಿಂತ ಸಣ್ಣವನು ದೊಡ್ಡ ಶ್ರೀಮಂತ ಅದನ. ಆದ್ರೆ ಮಧ್ಯದೊಳಗಿರೋ ಭಿಕ್ಷೆ ಬೇಡಕತ್ತೆ ಬೇಡಕತ್ತೇನಿಲ್ರಿ? ಇದ್ರ ಅರ್ಥ ಮಾಡ್ಕೋರಿ ನೀವು. ಅಂದ್ರೆ ಪ್ರೀತಿ ಕಳ್ಕೊಂಡ ಬದುಕು ಮಾಡ್ಲಕತ್ತೀವಿ ನಾವು. ಅಲ್ಲ, ಮಧ್ಯದೊಳಗಿರ್ತಕ್ಕಂಥ ಮಧ್ಯದೊಳಗಿರ್ತಕ್ಕಂಥ ಭಿಕ್ಷೆ ಬೇಡಕತ್ತಾನ, ಹೊಟ್ಟೆಗೆ ಅನ್ನ ಇಲ್ಲ, ಕಷ್ಟ ಪಡಕತ್ತಾನೆ. ಈ ಕಡೆ ದೊಡ್ಡ ಅಣ್ಣನು ಕೂಡ ಶ್ರೀಮಂತ ಅದಾನ, ಎಲ್ಲಕ್ಕಿಂತ ಸಣ್ಣವನು ಕೂಡ ದೊಡ್ಡ ಶ್ರೀಮಂತ ಅದಾನ. ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಮಾತ್ರ ಬಡತನದಾಗದಲ್ಲ. ಅರ್ಥ ಮಾಡ್ಕೋಬೇಕು ನೀವು. ನಾವು ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಇಲ್ಲ, ಅಕ್ಕ ತಂಗಿಯರಲ್ಲಿ ಪ್ರೀತಿ ಇಲ್ಲ, ತಾಯಿ ಮಕ್ಕಳಿಂದ ಪ್ರೀತಿ ಇಲ್ಲ. ಯಾಕಿದೆ ಪ್ರೀತಿ ಬಗ್ಗೆ ನಾ ಹೇಳ್ತೀನಿ ಎತ್ತಿಕೊಂಡಂದ್ರ, ಇವ ದೊಡ್ಡವನು ದೊಡ್ಡ ಶ್ರೀಮಂತ ಅದನಲ್ಲ, ಅವ ನಮ್ಮ ತಮ್ಮಗೇನ ಬಡತನ ಅದಲ್ಲ, ನನಗೇನು ಭಗವಂತ ಬೇಕಾದಷ್ಟು ಕೊಟ್ಟಾನ, ಅದಕ್ಕೆ ನಮ್ಮ ತಮ್ಮಗೆ ಒಂದು ಈಡು ಸಂಪತ್ತು ಕೊಟ್ರೆ ಅವನು ಚಲೋ ಇರ್ತಾನಲ್ಲ ತನ್ನುವಂಥ ಬುದ್ಧಿ ದೊಡ್ಡವನಿಗೆ ಬಂದಿಲ್ಲ. ನಮ್ಮ ನ ಸುಖಮ್ ನಾನು ಇದ್ರ ತಿಳ್ಕೊಂಡು ಹೇಳಿದ್ರಲ್ಲ, ಇನ್ನೊಂದು ಮಾತು ಹೇಳ್ತಾರೆ ಈ ರಾಜಕ್ಕೆ ಸಂಬಂಧಪಟ್ಟಂಗ, ಕಾಮಾತುರಾಣಂ ನ ಭಯಂ ನ ಲಜ್ಜ. ಕಾಮಾತುರಾಣಂ ನ ಭಯಂ ನ ಲಜ್ಜ ಅಂದ್ರ ಕಾಮದ ಆತುರನಾಗಿರ್ತಕ್ಕಂಥವನಿಗೆ ನಾ ಯಾರು, ನಾ ಎಲ್ಲಿ ಕುಂತೀನಿ, ನಾ ಹೆಂಗದನಿ, ನನ್ನ ಸ್ಥಾನ ಏನು, ನನ್ನ ಮಾನ ಏನು, ಇದು ಯಾವುದು ಕೂಡ ಅರಿವಿರಂಗಿಲ್ಲತ್ತ ಕಣ್ಣಿಗೆ ಪರಿ ಬಂದ್ಬಿಡ್ತಾವತ್ತೆ. ಕಾಮದ ಆತುರನಾಯ್ತವಲ್ಲ, ಯಾವಾಗ ಮಹಾದೇವಮ್ಮನ ನೋಡ್ದ, ಅವಳ ಸೌಂದರ್ಯವನ್ನು ನೋಡ್ದ, ಯಾವಾಗ ಅವಳ ಜೊತೆಯೊಳಗೆ ಮಾತಾಡ್ಲಿ, ಯಾವಾಗ ಅವಳ ಜೊತೆಯೊಳಗೆ ನಾನು ಮದುವೆ ಮಾಡ್ಕೊಳ್ಳಿ, ಯಾವಾಗ ಅವಳ ಜೊತೆಯೊಳಗೆ ನಾನು ಕೂಡ್ಲಿ. ನೋಡ್ರಿ, ಕಾಮದ ಆತುರ ಆಲಕತ್ತದೆ. ಏ ಮೆರವಣಿಗೆ ಬೇಗ ಬೇಗ ಅಂದ ಹೋಗ್ಲಿ. ಯಾವಾಗಿಂದ ಅರಮನೆ ಮುಂದೆ ಅಂದ ಮೆರವಣಿಗೆ ಬಂದು ನಿಂತು ಹಿಂಗೆ ನಿಂತ್ಕೊಂಡಿರ್ತಕ್ಕಂಥ ಪ್ರಸಂಗದ ಒಳಗ ರಾಜ ಆನಿ ಮೇಲಿಂದ ಕೆಳಗಿಳದ, ನೇರವಾಗಿ ಅಂದ ಅರಮನೆ ಒಳಗಿಂದ ಹೋದ. ಹೋಗಿ ಅಂದ ಮಂತ್ರಿಗಂದ ಕರೆದ. ಮಂತ್ರಿಗೇನಂತ ನೋಡು, ಅದೇನು ಹುಡುಗಿನಿಂದ ನೋಡಿದ್ದಲ್ಲ, ಆ ಹುಡುಗಿ ಮೇಲೆ ನನ್ನ ಮನಸ್ಸಾಗ್ಯದೆ, ಆ ಹುಡುಗಿ ಜೊತೆ ಒಳಗೆ ನಾನು ಮದುವೆ ಆಗಬೇಕು, ಹೋಗಿ ನೀ ಅಂದ ಅವಳನ್ನ ಒಪ್ಪಿಸಿ ಬಾ ಕೂಡ ಮಂತ್ರಿಗಂದ. ಮಂತ್ರಿ ಅಂತಾನೆ, ಪ್ರಭು ತಾವು ಯಾರು, ತಮ್ಮ ಸ್ಥಾನ ಏನು, ಅವ್ರ ಸ್ಥಾನ ಏನು, ಈ ರಾಜ್ಯವನ್ನು ಆಳತಕ್ಕಂಥ ರಾಜರು ತಾವು. ಮಂತ್ರಿ ಅಂದ ಕೌಶಿಕ ಮಹಾರಾಜನಿಗೆ ಅಂತ ಹೇಳಕತ್ತಾನೆ, ಈ ರಾಜ್ಯವನ್ನು ಆಳತಕ್ಕಂಥ ರಾಜರು ತಾವು. ರಾಜ ಪ್ರತ್ಯಕ್ಷ ದೇವರ ತಗೊಂಡು ಹೇಳ್ತಾರೆ. ಈ ರಾಜ್ಯವನ್ನು ಆಳತಕ್ಕಂಥ ರಾಜ ಪ್ರಜೆಗಳಿಗೆಲ್ಲ ದೇವರಿದ್ದಂಗ, ಅಟ್ಟಿಯಲ್ಲ ಏನ್ರಿ ರಾಜ ಕಣ್ಣಿಗೆ ಕಾಣತಕ್ಕಂಥ ತಂದಿದ್ದಂಗ, ಮಕ್ಕಳಿಗೆಲ್ಲ ಪ್ರಜೆಗಳಿಗೆಲ್ಲ ತಂದಿದ್ದಂಗ. ಒಬ್ಬ ತಂದಿ ಮಗಳ ಮೇಲೆ ಮನಸ್ಸು ಮಾಡೋದು ಇದು ಯಾವ ನ್ಯಾಯ ಅಂದ ಮಂತ್ರಿ. ನೋಡು, ಮಂತ್ರಿ ಹೇಳಕತ್ತಾನ ರಾಜನಿಗೆ ಏನಂತಾನವ, ನೀವು ಈ ಪ್ರಜೆಗಳಿಗೆಲ್ಲ ದೇವರಿದ್ದಂಗ, ಒಂದು ಕಡೆಗೆ ನೀವು ಪ್ರಜೆಗಳಿಗೆಲ್ಲ ತಂದಿದ್ದಂಗ ತಂದಿದ್ದಂಗಲ್ರಿ. ನಮ್ಮನ್ನು ಜ್ವಾಕಿ ಮಾಡ್ತಕ್ಕಂಥವ್ರು ಯಾರು? ಅವತ್ತಿನ ದಿನಮಾನದೊಳಗಿಂದ ರಾಜರು ನಮ್ಮನ್ನು ಜ್ವಾಕಿ ಮಾಡ್ತಿದ್ರು. ಆದ್ರೆ ಇವತ್ತ ಇವತ್ತು ನಮ್ಮನ್ನು ಜ್ವಾಕಿ ಮಾಡೋರು ಯಾರು ಒತ್ತಿಕೊಂಡಂತ ಕೇಳಿದ್ರ, ನಮ್ಮ ತಾಲೂಕಿನ M L A, M P ಇವ್ರೇನು ಮಿನಿಸ್ಟರ್ ಅದಾರಲ್ಲ ಇವರು. ನಾ ಸುಮ್ಮನೆ ಒಂದು ಮಾತು ಹೇಳ್ತಿದ್ದೆ ನಿಮಗ. ಹಿಂದೆ ಕೃಷ್ಣ ಏನ್ರಿ, ಕೃಷ್ಣ ಪಂಚ ಪಾಂಡವರಿಗೆ ಕರೆದ ಒಂದು ಮಾತು ಹೇಳಂತೆ.
ಏನು ಮಾತಾ ನೋಡ್ರಪ್ಪ, ಐದು ಜನ ಒಂದೊಂದು ದಿಕ್ಕಿಗೆ ಹೋಗ್ರಿ, ಹೋಗಿ ಜಗತ್ತಿನೊಳಗಿನ ಅದ್ಭುತಗಳನ್ನು ನೋಡಿ ಬರ್ರಿ ಎತ್ತುಕೊಂಡ್ ಹೇಳದ್ನತ್ತ. ಅದ್ಭುತ ಎತ್ತುಕೊಂಡ್ರೆ ಏನೋ ಆಶ್ಚರ್ಯ ಪಡ್ತಕ್ಕಂಥದ್ದು, ಎಲ್ಲಿಂದು ನೋಡಿರ್ಲಿಕ್ಕಿಲ್ಲ ಅಂಥವನ್ನ ನೋಡಿ ಬರ್ರಿ ಎತ್ತುಕೊಂಡ ಕಳಿಸ್ದ. ಆಯ್ತು ಎತ್ತುಕೊಂಡೊಂದು ನಕುಲ ಸಹದೇವರು ಒಂದು ಕಡೆಗೆ ಹೋದರು, ಧರ್ಮರಾಜ ಒಂದು ಕಡೆಗೆ ಹೋದ, ಭೀಮ ಒಂದು ಕಡೆಗೆ ಹೋದ, ಏನ್ರಿ ಅರ್ಜುನ ಒಂದು ಕಡೆಗೆ ಅಂದ ಹೋದ. ತಿಂಗಳಾಯ್ತು, ಆರು ತಿಂಗಳಾಯ್ತು, ಆರು ತಿಂಗಳು ಬಿಟ್ಟು ನಕುಲ ಸಹದೇವರಿಂದ ಬಂದರು. ಇವರಿಬ್ರು ಸಣ್ಣವರಲ್ಲ, ಇಬ್ರು ಬಂದರು. ಯಾವಾಗಿಂದ ಬಂದರು? ಕೃಷ್ಣ, ನಾವು ಈ ಜಗತ್ತಿನೊಳಗಿಂದ ಒಂದು ಅದ್ಭುತವನ್ನು ನೋಡಿ ಬಂದೀವಿ. ಅವಾಗಿಂದ ಕೃಷ್ಣ ಕೇಳ್ದ, ಏನು ಅದ್ಭುತ ನೋಡಿ ಬಂದಿದ್ದೀಪ್ಪ, ಏನು ಅದ್ಭುತ ನೋಡಿ ಬಂದಿದಿ? ಇಲ್ಲ, ಹಿಂಗೆ ಒಬ್ಬನ ಹೊಲದಾಗಂದ ಏನ್ರಿ, ಒಬ್ಬನ ಹೊಲದಾಗ ಮೂರು ಬಾವಿ ಅದಾವ. ಲಕ್ಷ್ಯ ಕೊಡ್ರೆ, ಈಗ ಈಗಿನ ಅದ್ಭುತ ಆಮೇಲೆ ಹೇಳ್ತೀನಿ ನಾನು ನಿಮ್ಗೆ. ಮೂರು ಬಾವಿಗಳದಾವೆ. ಈ ಮೂರು ಬಾವಿ ಹೆಂಗವ ತಿಳ್ಕೊಂಡ್ರ ಒಂದನ್ನ ಬಿಟ್ಟಂದ ಒಂದಿಲ್ಲ ಏನ್ರಿ, ಒಂದೇ ಒಂದೇ ಕಡೆಗಿನೇ ಒಂದೇ ಸಾಲಿನೊಳಗ ಮೂರು ಬಾವಿಗಳದಾವ. ಆದ್ರೆ ಆಶ್ಚರ್ಯ ಏನು ತಿಳ್ಕೊಂಡ ಕೇಳಿದ್ರ, ಆ ಕಡೆ ಬಾವಿನೂ ಕುಣದ ತುಂಬ್ಯದ, ಈ ಕಡೆ ಬಾವಿನೂ ಕುಣದ ತುಂಬ್ಯದ, ನಡಬರಕಿನ ಬಾಯಾಗ ಒಂದು ಹನಿ ನೀರಿಲ್ಲ. ನೋಡಿ ಆಶ್ಚರ್ಯ ಅಲ್ರಿ, ಮೂರು ಬಾವಿ ಅದಾವ, ಒಂದೇ ಕಡೆಗೆ ಅದಾವ. ಎಲ್ಲರೂ ಯಾರ್ದಾರು ಬೋರ್ ಇತ್ತು ಅಂದ್ರೆ ಅಲ್ಲಿ ಹೊಡೆದಿದ್ರು ತನ ಆ ಬೋರಿ ನೀರು ಇದು ಈ ಬೋರ್ ಜೋಗತ್ತದ. ಹೇಗ್ರಿ, ಆ ಬಾವಿ ನೀರಿಂದ ಈ ಬಾವಿ ನೀರಿಂದ ಜೋಗತ್ತದ. ಆದ್ರೆ ಆಶ್ಚರ್ಯ ಏನು ಮತ್ತುಕೊಂಡು ಕೇಳಿದ್ರ, ಈ ಈ ಕಡೆ ಬಾವಿನೂ ಕೂಡ ತುಂಬ್ಯದೆ, ಈ ಕಡೆ ಬಾವಿನೂ ಕೂಡ ತುಂಬ್ಯದೆ, ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಬಾವಿ ಒಳಗ ಒಂದು ಹನಿ ನೀರಿಲ್ಲ. ಇದು ಆಶ್ಚರ್ಯ ನೋಡಿ ಬಂದ. ಇದು ಆಶ್ಚರ್ಯನಲ್ರಿ. ಆಯ್ತಪ್ಪ, ನೀವು ನೋಡಿ ಬಂದಿರಿ, ಕುಂದ್ರಿ. ಇವ್ರು ಕುಂದ್ರದ್ರೊಳಗ ಅರ್ಜುನ್ ಬಂದ. ಕೃಷ್ಣ, ನಾನು ಒಂದು ಅದ್ಭುತವನ್ನು ನೋಡಿ ಬಂದೀನಿ. ಏನು ಅದ್ಭುತ? ಯಾರು ನೋಡದೆ ಇರ್ತಕ್ಕಂಥ ನೋಡಿ ಬಂದಿ ನಾನು ಅದ್ಭುತ. ಏನು ಅದ್ಭುತ ಅಂತಕೊಂಡು ಕೇಳಿದ್ರ, ಒಂದು ಆಕಳದೆ, ಆಕಳ ಕರಿಗೆ ಹಾಲು ಕುಡಿಸಂಗಿಲ್ಲ, ತನ್ನ ಮಲಿ ತಾನೇ ಕುಡಿತದ. ಇದು ಅವತ್ತಿನ ಅದ್ಭುತ ಇದು. ಇವತ್ತು ನಾವು ಕುಡಿತಿರ್ತಾವ ನೋಡ್ರಿ, ನಾವು ಹಂಗೆ ಆಟ ಕಟ್ಟಿಗೆ ಗಿಟಿಗೆ ಕಟ್ಟಿರ್ತಾರೆ, ಇಲ್ಲ ನಡಬರ್ಕಂದ್ರೆ ಚೀಲ ತಟ್ಟು ಗಿಟ್ಟು ಕಟ್ಟಿರ್ತಾರೆ. ತನ್ನ ಮಲೆಯಿಂದ ತಾನೇ ಕುಡಿತದೆ ಒಂದು ಆಕಳ, ತನ್ನ ಮಲಿ ತಾನೇ ಕುಡಿತದೆ. ಇದನ್ನ ನೋಡಿ ಬಂದಿ ನಾನು. ಹೌದಪ್ಪ, ಇದನ್ನು ಆಶ್ಚರ್ಯ ಕುಂದ್ರ ತಿಕ್ಕೊಂಡಂತ. ಅಟ್ಟನಕ ಭೀಮ್ ಬಂದ. ಕೃಷ್ಣ, ನಾನು ಒಂದು ಅದ್ಭುತ ನೋಡಿ ಬಂದಿನಿ. ಯಾವುದನ್ನ? ಹಂಸ ಪಕ್ಷಿ ಅಂದ ಮಾಂಸ ತಿನ್ನೋದನ್ನ ನೋಡಿ ಬಂದಿನಿ ಅಂದ. ಹಂಸ ಪಕ್ಷಿ ಮಾ ಮಾಂಸ ತಿನ್ನೋದನ್ನ. ಹಂಸ ಎಟ್ಟ ಪವಿತ್ರವಾಗಿರ್ತಕ್ಕಂಥ ಪಕ್ಷಿ ನಿಮ್ಗೆ ಗೊತ್ತದನು? ಒಂದು ಬಕೆಟ್ ನೀರಿನೊಳಗೆ ಒಂದು ವಾಟಕ ಹಾಲು ಹಾಕಿದ್ರ ಹಾಲನ್ನು ಅಟ್ಟೇ ಕುಡಿತದೆ ಹೊರತಾಗಿ ನೀರು ಮುಟ್ಟಲ್ಲ ಅದು. ಅಟ್ಟು ಪವಿತ್ರ ಪಕ್ಷಿ ಅದು. ಮಾಂಸ ತಿನ್ನೋದರ ದೂರ ಉಳಿತು. ಇವ ನೋಡಿ ಬಂದನ, ಯಾರು? ಭೀಮ್ ನೋಡಿ ಬಂದನ. ಯಾವುದನ್ನ? ಹಂಸ ಪಕ್ಷಿಯಿಂದ ಮಾಂಸ ತಿನ್ನೋದನ್ನ ನೋಡಿ ಬಂದಿನಿ. ಆಯ್ತಪ್ಪ, ಇದನ್ನು ಅದ್ಭುತ ನೋಡಿ ಬಂದಿ, ಕುಂದ್ರ ತಿಕ್ಕೊಂಡಂದ. ಕೊನೆಗಿಂದ ಧರ್ಮರಾಜ ಬಂದ. ಆ ಧರ್ಮರಾಜ, ನೀನೇನು ನೋಡಿ ಬಂದಿ? ಕೃಷ್ಣ, ನಾನು ಜಗತ್ತಿನೊಳಗಿಂದ ಬಹಳ ದೊಡ್ಡ ಅದ್ಭುತ ನೋಡಿ ಬಂದಿ ನಾನು. ಏನು ಅದ್ಭುತ? ಒಂದು ದೊಡ್ಡದೊಂದು ಬೆಟ್ಟ ಇದೆ, ಆ ಬೆಟ್ಟದ ಕೆಳಗಿನ ಊರದ.
ಆ ಬೆಟ್ಟದ ಮೇಲಿಂದ ದೊಡ್ಡದೊಂದು ಕಲ್ಲು ಬಂಡಿ ಬೀಳಕತ್ತಿತ್ತು. ಅರ್ಥ ಐತೇನು? ದೊಡ್ಡ ಕಲ್ಲು ಬಂಡಿ ಬೀಳಕತ್ತಿತ್ತು. ಒಂದ್ ವೇಳೆ ಅದು ಕೆಳಗೆ ಬಿದ್ದು ಬಿಟ್ಟಿದ್ರೆ ಇಡೀ ಕೆಳಗಿರ್ತಕ್ಕಂಥ ಊರೆಲ್ಲ ನಾಶ ಆಗಂತ ಹೋಗಿಬಿಡ್ತಿದ್ರು, ಜನ ಎಲ್ಲ ಸತ್ತು ಹೋಗಿಬಿಡ್ತಿದ್ರು. ಆದ್ರ ಅಂತ ದೊಡ್ಡ ಕಲ್ಲಿನ ಬಂಡಿ ಬೀಳಕತ್ತಿತ್ತು. ಅದು ಬೀಳುದ್ರೊಳಗ ಅದಕ್ಕೊಂದು ಹುಲ್ಲು ಕಡ್ಡಿ ಹಿಡಿದು ನಿಂದ್ರಿಸ್ಯದ. ಒಂದು ಹುಲ್ಲು ಕಡ್ಡಿ, ಇದು ಆಶ್ಚರ್ಯ ಅಲ್ರಿ, ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದ್ರಿಸ್ಯದ. ಇಂಥ ಆಶ್ಚರ್ಯ ಎಲ್ಲರೂ ಕೇಳಿವೇನು ನಾವು? ಇದು ಅವತ್ತಿನ ಆಶ್ಚರ್ಯ. ಆದ್ರೆ ಇವತ್ತಿನ ಆಶ್ಚರ್ಯ ಬಗ್ಗೆ ತಿಳ್ಕೊಬೇಕಲ್ಲ ನಾವು. ಏನ್ರಿ, ನಕುಲ ಸದೇವ್ರು ನೋಡಿ ಬಂದಾರಲ್ಲ, ಮೂರು ಬಾವಿ ಅದಾವ, ಎರಡು ಬಾವಿ ತುಂಬ್ಯಾವ, ನಡಬರ್ಕಿರ್ತಕ್ಕಂಥ ಬಾವ್ಯಾಗ ಒಂದ್ ಹನಿ ನೀರಿಲ್ಲ ಹತ್ತಿಕೊಂಡಂದ್ರ ಅದು ಅವತ್ತಿನ ಆಶ್ಚರ್ಯ. ಆದ್ರ ಇವತ್ತಿನ ಆಶ್ಚರ್ಯ ಅಂದ್ರೇನು, ಒಂದೇ ತಾಯಿ ಹೊಟ್ಟೆಲಿ ಮೂರು ಮಂದಿ ಗಂಡಸ ಮಕ್ಕಳು ಹುಟ್ಟ್ಯಾರ. ಇವತ್ತಿನ ಆಶ್ಚರ್ಯ ಹೇಳ್ತೀನಿ ನಿಮ್ಗೆ. ಒಂದೇ ತಾಯಿ ಹೊಟ್ಟೆಲಿಂದ ಮೂರು ಮಂದಿ ಅಂದ ಗಂಡಸು ಮಕ್ಕಳನ್ನ ಹುಟ್ಟ್ಯಾರ. ದೊಡ್ಡವನು ದೊಡ್ಡ ಶ್ರೀಮಂತ ಅದನ, ಎಲ್ಲಕ್ಕಿಂತ ಸಣ್ಣವನು ದೊಡ್ಡ ಶ್ರೀಮಂತ ಅದನ. ಆದ್ರೆ ಮಧ್ಯದೊಳಗಿರೋ ಭಿಕ್ಷೆ ಬೇಡಕತ್ತೆ ಬೇಡಕತ್ತೇನಿಲ್ರಿ? ಇದ್ರ ಅರ್ಥ ಮಾಡ್ಕೋರಿ ನೀವು. ಅಂದ್ರೆ ಪ್ರೀತಿ ಕಳ್ಕೊಂಡ ಬದುಕು ಮಾಡ್ಲಕತ್ತೀವಿ ನಾವು. ಅಲ್ಲ, ಮಧ್ಯದೊಳಗಿರ್ತಕ್ಕಂಥ ಮಧ್ಯದೊಳಗಿರ್ತಕ್ಕಂಥ ಭಿಕ್ಷೆ ಬೇಡಕತ್ತಾನ, ಹೊಟ್ಟೆಗೆ ಅನ್ನ ಇಲ್ಲ, ಕಷ್ಟ ಪಡಕತ್ತಾನೆ. ಈ ಕಡೆ ದೊಡ್ಡ ಅಣ್ಣನು ಕೂಡ ಶ್ರೀಮಂತ ಅದಾನ, ಎಲ್ಲಕ್ಕಿಂತ ಸಣ್ಣವನು ಕೂಡ ದೊಡ್ಡ ಶ್ರೀಮಂತ ಅದಾನ. ಆದ್ರೆ ಮಧ್ಯದೊಳಗಿರ್ತಕ್ಕಂಥ ಮಾತ್ರ ಬಡತನದಾಗದಲ್ಲ. ಅರ್ಥ ಮಾಡ್ಕೋಬೇಕು ನೀವು. ನಾವು ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಇಲ್ಲ, ಅಕ್ಕ ತಂಗಿಯರಲ್ಲಿ ಪ್ರೀತಿ ಇಲ್ಲ, ತಾಯಿ ಮಕ್ಕಳಿಂದ ಪ್ರೀತಿ ಇಲ್ಲ. ಯಾಕಿದು ಪ್ರೀತಿ ಬಗ್ಗೆ ನಾ ಹೇಳ್ತೀನಿ ಎತ್ತಿಕೊಂಡಂದ್ರ, ಇವ ದೊಡ್ಡವನು ದೊಡ್ಡ ಶ್ರೀಮಂತ ಅದನಲ್ಲ, ಅವ ನಮ್ಮ ತಮ್ಮಗೇನ ಬಡತನ ಅದಲ್ಲ, ನನಗೇನು ಭಗವಂತ ಬೇಕಾದಷ್ಟು ಕೊಟ್ಟಾನ, ಅದಕ್ಕೆ ನಮ್ಮ ತಮ್ಮಗೆ ಒಂದು ಈಟು ಸಂಪತ್ತು ಕೊಟ್ರೆ ಅವನು ಚಲೋ ಇರ್ತಾನಲ್ಲ ತನ್ನುವಂಥ ಬುದ್ಧಿ ದೊಡ್ಡವನಿಗೆ ಬಂದಿಲ್ಲ. ಮ ಎಲ್ಲಗಿದ್ರೆ ಸಣ್ಣವನು ಶ್ರೀಮಂತ ಅದನಲ್ಲ, ನಮ್ಮ ನಡುವಿನ ಅಣ್ಣಗ ಭಾಳ ಕಷ್ಟ ಅದಲ್ಲ, ನನಗೆ ಭಗವಂತ ಬೇಕಾದಷ್ಟು ಕೊಟ್ಟನಲ್ಲ, ನನ್ನ ನನ್ಗೆ ಇದ್ದಿದ್ರಾಗೇನ ಒಂದು ಈಟಂದ ಕೊಟ್ರೆ ಅವನು ಚಲೋ ಇರ್ತಾನಲ್ಲ ತನ್ನುವಂಥದ್ದು ತಮ್ಮನು ಬಲ್ಲಿಲ್ಲ. ಕಣ್ಣಾರೆ ನೋಡ್ತಾರ, ಹಂಗ ಜೀವನ ಕಳೀತಾರ. ಅವನು ಬಡತನ ನೋಡ್ತಾರ, ಹಂಗ ಜೀವನ ಕಳೀತಾರ. ಅಂದ್ರ ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ಉಳ್ಕೊಂಡಿಲ್ಲ. ನನ್ನವರು ತನ್ನವರು, ಇವ ನಮ್ಮ ಅಣ್ಣ ಅದನಲ್ಲ, ನಮ್ಮ ತಮ್ಮ ಅದಲ್ಲ ತನ್ನುವಂಥ ಪ್ರೀತಿ ಉಳ್ಕೊಂಡಿಲ್ಲ. ಇದು ಒಂದನೇ ಅದ್ಭುತ ಇವತ್ತಿನ ದಿನಮಾನದು. ಇನ್ನು ಎರಡನೇ ಅದ್ಭುತ ಅರ್ಜುನ ನೋಡಿ ಬಂದನಲ್ರಿ, ಆಕಳ ಮ ತನ್ನ ಮಲಿಯಿಂದ ತಾನೇ ಕುಡಿತದ, ಅದು ಅವತ್ತಿನ ಅದ್ಭುತ. ಆದ್ರ ಇವತ್ತಿನ ಅದ್ಭುತ ಏನು ಒತ್ತುಕೊಂಡು ಕೇಳಿದ್ರ, ಇವತ್ತು ಆಕಳ ಯಾರು ಒತ್ತುಕೊಂಡದ ಕೇಳಿದ್ರ, ನಮ್ಮ ಭಾಗದಿಂದ ಎಮ್ ಎಲ್ ಎ, ಎಂ ಪಿಗಳು, ಮಿನಿಸ್ಟ್ರುಗಳಿಂದ ಇವು ಆಕಳಿದ್ದಂಗೆ. ಕರು ಯಾರು? ನಾವೆಲ್ಲ ಕರ ಇದ್ದಂಗ. ಕಲ್ಪನೆ ಇರ್ಲಿ ನಿಮಗ. ಅವರೆಲ್ಲ ಆಕಳಿದ್ದಂಗ. M L A, M P, ಮಿನಿಸ್ಟ್ರುಗಳೇನದ್ರಲ್ಲ ಅವರೆಲ್ಲ ಏನ್ರಿ ಆಕಳಿದ್ದಂಗ. ಆದ್ರೆ ಇಲ್ಲಿ ಕರು ಯಾರು? ನಾವೆಲ್ಲ ಕರುಗಳಿದ್ದಂಗ, ನಾವೆಲ್ಲ ಕರುಗಳಿದ್ದಂಗ. ಆ ಕಡೆ ನೋಡ್ಬೇಡ್ರಿ ಅವ, ಅದು ನಡೆಯಂಗ ನಡೆಯಲೆ ಇನ್ನೊಂದು ಎರಡು ದಿವಸ ಆಯ್ತಾ.
ಯಾವಾಗ ಆ ಆಕಳಿದ್ದಂಗ ಎಮ್ ಎಲ್ ಎ ಎಂ ಪಿಗಳಂದ ಆಕಳಿದ್ದಂಗ ನಾವೆಲ್ಲ ಕರಗಳಿದ್ದಂಗ ಆಕಳ ಹಾಲು ಯಾರಿಗೆ ಕುಡಿಸ್ಬೇಕ್ರಿ? ಯಾರಿಗೆ ಕುಡಿಸ್ಬೇಕು? ಆಕಳ ಹಾಲು ಯಾರಿಗೆ ಕುಡಿಸ್ಬೇಕು? ಯವ್ವ ತಾಯಿ ಎದೆ ಹಾಲು ಯಾರಿಗೆ ಕುಡಿಸ್ಬೇಕು? ಮಕ್ಕಳಿಗೆ ಕುಡಿಸ್ಬೇಕೇನ? ಹೌದಲ್ರಿ? ಒಂದು ಆಕಳ ತನ್ನ ಕರಿಗೆ ಕುಡಿಸ್ಬೇಕಲ್ಲ ಹಾಲ. ಆದ್ರ ಆಶ್ಚರ್ಯ ಏನು ತಗೊಂಡ್ರೆ ತನ್ನ ಮಲಿ ಆಕಳಂದ ತನ್ನ ಮಲಿ ತಾನೇ ಕುಡ್ದಂಗ ಇಲ್ಲಿ ಏನದ ತಗೊಂಡು ಕೇಳಿದ್ರ ಅವರೆಲ್ಲ ಆಕಳಿದ್ದಂಗ, ನಾವು ಪ್ರಜೆಗಳೆಲ್ಲ ಮಕ್ಕಳಿದ್ದಂಗ, ನಮಗೆ ಸುಖದಾಗಿಡಬೇಕಾಗಿರ್ತಕ್ಕಂಥ ಎಮ್ ಎಲ್ ಎಂ ಪಿಗಳು, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸುಖ ಸೌಕರ್ಯ ಸೌಕರ್ಯಗಳು ತಾವೇ ತಿನ್ನಂದ ತಿರುಗಲಕತ್ತಾರಲ್ಲ, ತಾವೇ ಶ್ರೀಮಂತ ಆಗ್ಲಕತ್ತಾರಲ್ಲ, ಇದು ಇವತ್ತಿನಂದ ಅದ್ಭುತ ಇದು. ಹೌದಲ್ಲ? ನಮ್ಮನ್ನು ಜಾಕ್ ಮಾಡ್ಬೇಕಿಲ್ಲ, ರಾಜ ಆಗಿರ್ತಕ್ಕಂಥ ಪ್ರಜೆಗಳಿಗೆ ಜಾಕ್ ಮಾಡಬೇಕು, ಎಮ್ ಎಲ್ ಎ ಆಗಿರ್ತಕ್ಕಂಥ ತಾಲೂಕಿನೊಳಗಿರ್ತಕ್ಕಂಥ ಪ್ರಜೆಗಳಿಗಂದ ಜಾಕ್ ಮಾಡಬೇಕು, ಇವರು ಸುಖ ದುಃಖಕ್ಕಿಂದ ಆಗಬೇಕು, ಇವ್ರ ಕಷ್ಟಗಳಿಗಿಂದ ಆಗಬೇಕು. ಮ್ಯಾಲ ಬಂದಿರ್ತಕ್ಕಂಥ ಸರ್ಕಾರ ರೊಕ್ಕ ತಾವೇ ತಿಂದಿಂದ ತಾವೇ ತಿರುಗಲಕತ್ತಾರಲ್ಲ, ಇದು ಇವತ್ತಿನ ಅದ್ಭುತ. ಏನು ಹಂಸ ಪಕ್ಷ ಅಂದ ಮಾಂಸ ತಿಂತದೆ, ಭೀಮ್ ನೋಡಿ ಬಂದಾನ. ಹಂಸ ಪಕ್ಷ ಅಂದ್ರೆ ಯಾರು? ಜ್ಞಾನಿಗಳು, ಶರಣರು, ಸಂತರು, ಮಹಾತ್ಮರು, ಕ ಕವಿಗಳು, ಸಾಹಿತಿಗಳು, ಇವರೆಲ್ಲ ಏನಿದ್ದಂಗ ಹಂಸ ಪಕ್ಷ ಇದ್ದಂಗ. ಇವರೆಲ್ಲ ಪವಿತ್ರವಾಗಿರ್ಬೇಕಾಗದ ಆಗಿರ್ತಕ್ಕಂಥವ್ರು. ಸಾಹಿತಿಗಳಾಗಲಿ ಕವಿಗಳಾಗಲಿ ಏನ್ರಿ ಇವರೆಲ್ಲ ಬರಿತಿರ್ತಾರಲ್ಲ, ಇವರೆಲ್ಲ ಹಂಸ ಪಕ್ಷ ಇದ್ದಂಗ. ಆದ್ರೆ ಇವರೆಲ್ಲ ಸಾಹಿತಿಗಳು, ಇವರೆಲ್ಲ ಜ್ಞಾನಿಗಳು ಹೆಂಗಾಗ್ಯಾರ ತಗೊಂಡು ಕೇಳಿದ್ರೆ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಯಾವನೋ ಒಬ್ಬ ಪುಸ್ತಕ ಬರ್ದನತ್ತ. ಏನಂತ ಪುಸ್ತಕ? ಸೆರೆ ಕುಡಿಯುವುದರಿಂದ ಶರೀರ ಮೇಲಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ತಗೊಂಡು ಒಂದು ಪುಸ್ತಕ ಬರ್ದನತ್ತ. ಏನು ಪುಸ್ತಕ ಬರ್ದನವ? ಸೆರೆ ಕುಡಿಯುವುದರಿಂದ ದೇಹದ ಮೇಲೆ ಆಗತಕ್ಕಂಥ ದುಷ್ಪರಿಣಾಮಗಳು ಅಂದ್ರೆ ಕೆಟ್ಟದ್ದೇನಾಕ್ಕದ, ಸೆರೆ ಕುಡಿಯೋದ್ರಿಂದ ಕೆಟ್ಟದ್ದೇನಾಕ್ಕದ, ಅದನ್ನು ಪುಸ್ತಕ ಬರ್ದವ. ಏನು ಪುಸ್ತಕ ಮಂದಿ ಖರೀದಿ ಮಾಡಿ ಮಾಡಿ ಏನ್ರಿ ಓದೇ ಓದಿದ್ರು, ಕಂಡಾಪಡಿ ಪುಸ್ತಕ ಮಾರ್ತು, ಮಾರಿ ಅಂದಾದ್ರು ಪುಸ್ತಕ ಮಾರಿದ್ರು ರೊಕ್ಕ ಬತ್ತು. ಯಾವಾಗಿಂದ ರೊಕ್ಕ ಬತ್ತು ಅದೇ ರೊಕ್ಕದ ಈ ಒಂದು ಸೆರೆದ ಅಂಗಡಿ ತೆಗೆದ್ನತ್ತು. ಹೆಂಗ್ರಿ? ಹಂಸ ಪಕ್ಷಿ ಮಾಂಸ ತಿಂದಂಗಿಲ್ಲ, ತಾನೇ ಪುಸ್ತಕ ಬರ್ದಾನ. ಇಂಥವೆಲ್ಲ ಏನದ ತಗೊಂಡ ಕೇಳಿದ್ರ ಹಂಸ ಪಕ್ಷಿಯಿಂದ ಮಾಂಸ ತಿಂದಂಗ. ತಾನು ಜಗತ್ತಿಗಿಂದ ಒಳ್ಳೆಯದನ್ನು ಕೊಡಬೇಕಾಗಿತ್ತು, ಜಗತ್ತಿಗಿಂದ ಒಳ್ಳೆಯದನ್ನು ಮಾಡಬೇಕಾಗಿತ್ತು, ಆದ್ರೆ ತಾನೇ ಕುತ್ಕೊಂಡಂದ ಕೆಟ್ಟದ್ದು ಮಾಡ್ತಾನ ತಿಳ್ಕೊಂಡಂದ್ರ ಇದಕ್ಕೆ ಒಪ್ಪಂಗಿಲ್ಲ. ಹಂಸ ಪಕ್ಷ ಅಂದ ಮಾಂಸ ತಿಂದಂಗ. ಏನು ಇನ್ನೊಂದಾದ್ ನೋಡ್ರಿ, ಧರ್ಮರಾಜ ನೋಡಿ ಬಂದಾನ. ದೊಡ್ಡದೊಂದು ಬೆಟ್ಟ, ಬೆಟ್ಟದ ಮ್ಯಾಗಿಂದ ದೊಡ್ಡದೊಂದು ಕಲ್ಲು ಬಂಡಿ ಬೀಳುತ್ತದೆ. ಅಂತ ಬೀಳ್ತಕ್ಕಂಥ ಕಲ್ಲು ಬಂಡಿಗೆ ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದಿರಿಸಿ ಅದ ತಿಳ್ಕೊಂಡಂದ್ರ ನಾವು ಬೆಟ್ಟದಟ್ಟಂದ ಪಾಪ ಮಾಡಿದ್ರೂ ಕಲ್ಪನಾ ಇರಲಿ ಮಗ, ನಾವು ಗುಡ್ಡದಟ್ಟಂದ ಅಂತ ಕಲ್ಲು ಬಂಡಿ ಅಟ್ಟಂದ ಪಾಪ ಮಾಡಿದ್ರು ನಾವು ಎಲ್ಲೋ ಮಾಡಿರ್ತಕ್ಕಂಥ ಒಂದು ಹುಲ್ಲು ಕಡ್ಡಿ ಅಟ್ಟಂದ ಪುಣ್ಯ ಏನ್ರಿ ಅಂತ ಏನ್ರಿ ಅಂತ ದೊಡ್ಡ ಬಂಡಿ ಅಟ್ಟಂದ ಮಾಡಿರ್ತಕ್ಕಂಥ ಪಾಪವನ್ನು ಒಂದು ಹುಲ್ಲು ಕಡ್ಡಿ ಅಟ್ಟು ಮಾಡಿರ್ತಕ್ಕಂಥ ಪುಣ್ಯ ಅದನ್ನು ಹಿಡಿದು ನಿಂದಿರ್ತದ ಏನ್ರಿ. ನಾವು ಮಾಡಿರ್ತಕ್ಕಂಥ ಪುಣ್ಯ, ನಾವು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯ, ನಾವು ಇನ್ನೊಬ್ರಿಗೆ ಮಾಡಿರ್ತಕ್ಕಂಥ ಸಹಾಯ, ನಾವು ಇನ್ನೊಬ್ರಿಗೆ ಹಾಕಿರ್ತಕ್ಕಂಥ ಅನ್ನ, ನಾವು ಇನ್ನೊಬ್ರಿಗೆ ಕುಡಿಸಿರ್ತಕ್ಕಂಥ ನೀರ, ಹೌದಲ್ರಿ? ಇದನ್ನ ನಾವು ಬೆಟ್ಟದಟ್ಟಂದ ಹಿಂದಿನ ಜನ್ಮದಾಗ ನಾವು ಪಾಪ ಮಾಡಲಕ್ಕ, ಆದ್ರೆ ಒಂದು ಹುಲ್ಲು ಕಡ್ಡಿ ನಾವು ಪುಣ್ಯ ಮಾಡಿದ್ವಿ ಅಂತ ತಿಳ್ಕೊಂಡಂದ್ರ ಅಂದ ಬೆಟ್ಟದಟ್ಟ ಪಾಪವನ್ನ ಈ ಒಂದು ಹುಲ್ಲು ಕಡ್ಡಿ ಅಂದ ಪುಣ್ಯ ತಡೆದು ನಿಂದ್ರಿಸ್ತದೆ. ಇದು ಇವತ್ತಿನ ಆಶ್ಚರ್ಯ. ನಾ ಇಲ್ಲಿ ಯಾಕೆ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರ, ಇಲ್ಲಿ ಮಂತ್ರಿ ಅವನಿಗೆ ಅಂದ ಹೇಳ್ತಾನೆ, ರಾಜ, ಈ ರಾಜ್ಯವನ್ನು ಆಳತಕ್ಕಂಥ ರಾಜ ನೀನು, ರಾಜ ನೀನು ಪ್ರಜೆಗಳಿಗೆಲ್ಲ ದೇವರಿದ್ದಂಗೆ, ನೀನು ಪ್ರಜೆಗಳಿಗೆಲ್ಲ ತಂದಿದ್ದಂಗ. ಇವತ್ತಂತ ತಂದೆ ಸ್ಥಾನದೊಳಗೆ ನಿಂತ್ಕೊಂಡು ಇವತ್ತು ಒಬ್ಬ ಆ ಸಣ್ಣ ಮಗುವಿನ ಮೇಲೆ ನೀ ಮನಸ್ಸು ಮಾಡ್ತಿದಿ ಅಂದ್ರ ಇದು ನಿನ್ನ ತಪ್ಪಾಕದ, ತಂದೆ ಮಗಳ ಮೇಲೆ ಮನಸ್ಸು ಮಾಡ್ದಂಗೆ ಆಕ್ಕದ. ಏನ್ರಿ, ತಂದೆ ಮಗಳ ಮೇಲೆ ಮನಸ್ಸು ಮಾಡ್ದಂಗೆ ಆಕ್ಕದ. ಅವನಿಗೆ ರಾಜಗೆಂದ ಪರಿನೇ ಬಂದ್ಬಿಟ್ಟಿತ್ತು. ಎದರ ಪರಿ? ಕಾಮದ ಪರಿ. ಯಾರ ಮಾತಿನ ಕಡೆ ಅವನಿಗೆಂದ ಲಕ್ಷ್ಯ ಇಲ್ಲ. ಏನ್ರಿ, ಯಾವಾಗ ಅವಳನ್ನು ನೋಡ್ಯಾನೋ, ಯಾವಾಗ ಅವಳನ್ನು ನಾನು ಅರಮನೆಗಿಂದ ಬಂದಾಳೋ, ಯಾವಾಗಿಂದ ಅವಳನ್ನು ನಾನು ಮದುವೆ ಮಾಡ್ಕೊಂಡೇನೋ, ಯಾವಾಗ ಅವಳ ಜೊತೆಯೊಳಗೆ ನಾನು ಕೂಡ್ಯಾನೋ, ನಾನು ಸುಖದ ಜೀವನ ಅಂತಕ್ಕಂಥ ಯಾವಾಗ ಕಳೆದೇನಂತ ಅನ್ನೋದು ಅವನ ತಲೆಗಿಂದ ಅದೇ ಕುಂತದೆ ಹೊರತಾಗಿ ಮಗಳಂತಕ್ಕಂಥದ್ದು ಉಳಿದಿಲ್ಲ, ತನ್ನ ದೇವರಂತಕ್ಕಂಥದ್ದು ಉಳಿದಿಲ್ಲ. ಒಬ್ಬ ಮಗಳ ಮೇಲೆ ಮನಸ್ಸು ಮಾಡ್ತಕ್ಕಂಥ ಅಪರಾಧ ತಗೊಂಡ ಮಂತ್ರಿ ಅಂದ ತಿಳಿಸಿ ಅಂದ ಹೇಳಕತ್ತಾನೆ. ನೋಡ್ರಿ, ಪಾಪಿಗಳಂದ್ರೆ ಎಂಥವ್ರು ಇರ್ತಾರ? ನಾವು ಪಾಪಿಗಳು ಪಾಪಿಗಳ ತಗೊಂಡಂತೀವಲ್ಲ, ಪಾಪಿಗಳ ತಗೊಂಡ್ರೆ ಕೋಡ್ ಬಂದಿರಂಗಿಲ್ಲ. ಹಿಂದೊಮ್ಮೆ ಸಿದ್ಧಾರೂಢರದ್ದು ಹೇಳಿದ್ದೆ, ನಿಮ್ಗೆ ಗೊತ್ತದ ನಿಮಗೆ? ಏನ್ರಿ?